ಈಗ ಭೀಮಾ ಅಂತ ಹೇಳಿದ್ರೆ ಮೊನ್ನೆ ಒಂದ್ 4-5 ದಿವಸ ಮುಂಚೆ ಬಂದಾಗ ಸಂಜೆ 6 ಗಂಟೆ ಸಮಯಕ್ಕೆ ಮಗ್ಗೆಯಲ್ಲಿ ಒಂದ್ ದಿವಸ ಇದ್ದು, ಬಿಕ್ಕೋಡ್ ಭಾಗದಿಂದ ಹೋದವನ್ ಮಗ್ಗೆಗೆ ಒಂದ್ ದಿವಸ ಇದ್ದು ಮತ್ತೆ ನಮ್ಮ ಅರೆಹಳ್ಳಿ ಬೇಲೂರು ರೇಂಜ್ ಕಡೆಗೆ ಬರ್ತಾನೆ ನಮ್ ಭೀಮಾ. ಆವಾಗ ರಾತ್ರಿ ಕ್ಯಾಪ್ಟನ್ಗೂ ಅದಕ್ಕೆ ಮುಖಾಮುಖಿಯಾಗಿ ಕ್ಯಾಪ್ಟನ್ ಓಡೋಗ್ತಾನೆ. ಓಡೋದಾಗ ಏನ್ ಮಾಡ್ತಾನೆ, ಮತ್ತೆ ಸಕಲೇಶ್ಪುರ ರೇಂಜು ಒಂದ್ 5-6 ಕಿಲೋಮೀಟರ್ ಹಿಂಬಾಲಿಸ್ತಾನೆ ನಮ್ ಕಾಡಾನೆ ಭೀಮಾ. ಅಲ್ಲಿ ಕಣ್ಮರೆ ಆಗ್ತಾನೆ ನಮ್ಮ ಕ್ಯಾಪ್ಟನ್. ಕಣ್ಮರೆಯಾಗಿ ಸಕಲೇಶ್ಪುರ ತಾಲೂಕು ಮಾಗಡಿ ಎಸ್ಟೇಟ್ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಸೇರ್ಕೊಳ್ತಾನೆ. ಅಲ್ಲಿಂದ ಆಲೂರ್ ಭಾಗಕ್ಕೆ, ಅದು ಎಷ್ಟ್ಲೂರ್ ಭಾಗಕ್ಕೆ ಹೋಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಬಂದಿದೆ ಅದು. ಆದ್ರೆ ನಮ್ ಕಾಡಾನೆ ಭೀಮಾ ಅಲ್ಲಿಂದ ವಾಪಸ್ ಬಂದವನು ಶುಕ್ರವಾರ ದಿವಸ ಮತ್ತೆ ನೇರ್ಲಕಟ್ಟೆ ಅನ್ನೋ ಭಾಗ, ಮತ್ತೆ IBC estate Hiresade ಅನ್ನೋ ಭಾಗ ಎಲ್ಲಾ ಗುಂಪುಗಳನ್ನ ಭೇಟಿಯಾಗಿ ಮತ್ತೆ ಒಂಟಿಯಾಗಿ ತಿರುಗ್ತಾ ಇರುವಂತ ಮಾಹಿತಿ ನೀವು ನೋಡ್ತಾ ಇರ್ಬೋದು ಕಿರಣ್. ಯಾಕಂತ ಹೇಳಿದ್ರೆ ಒಂಟಿಯಾಗಿ ಓಡಾಡ್ತಾ ಇದ್ದಾನೆ. ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಕಾಡಾನೆ ಕ್ಯಾಪ್ಟನ್ ನ ಹುಡುಕ್ತಾ ಇರ್ಬೋದು ಅನ್ನೋ ಒಂದು ಅನಿಸಿಕೆ ಕಾಣ್ತಾ ಇದೆ ನಮ್ ಭೀಮನ ನಡವಳಿಕೆ ನೋಡಿದ್ರೆ. ಯಾಕಂತ ಹೇಳಿದ್ರೆ ಅದು ಒಂದ್ ಕಡೆ ನಿಲ್ತಾ ಇಲ್ಲ. ಒಂದು ಈಟಿಗೆ ಬಂದಿರುವಂತ ಕಾಡಾನೆಗಳ ಗುಂಪಲ್ಲಿದ್ರು ಕೂಡ ಅಲ್ಲೂ ಕೂಡ ಭೇಟಿ ಆಗ್ತಾ ಇದ್ದಾನೆ ರಾತ್ರಿ ಸಮಯದಲ್ಲಿ, ಮತ್ತೆ ಹಗಲು ಸಮಯದಲ್ಲಿ ಎಲ್ಲಾ ಕಡೆ ಓಡಾಡ್ತಾ ಇದ್ದಾನೆ, ರೌಂಡ್ ಅಪ್ ಹೊಡಿತಾ ಇದ್ದಾನೆ. ಹಾಗಾಗಿ ಒಂದು ಕುತೂಹಲಕಾರಿ ವಿಷಯ, ಅದ್ರ ಮನ್ಸೊಳಗ್ ಏನ್ ನಡೀತಾ ಇದೆ, ಅದು ಯಾರನ್ನ ಹುಡುಕ್ತಾ ಇದೆ. ಹೆಣ್ಣಾನೇನು ಕೂಡ ಸೇರಾಗಿದೆ, ಗುಂಪುಗಳು ಕೂಡ ಸೇರಾಗಿದೆ, ಆದ್ರೂ ಕೂಡ ಯಾಕೆ ಒಂದೇ ಕಡೆ ನಿಲ್ತಾ ಇಲ್ಲ? ಮತ್ತೇನಾದ್ರೂ ಕ್ಯಾಪ್ಟನ್ ನ ಹುಡುಕೊಂಡು ಆಲೂರು ಭಾಗ, ಆಲೂರು ಇಲ್ಲ ಎಷ್ಟ್ಲೂರು ಭಾಗದ ಕಡೆಗೆ ಮತ್ತೆ ನಮ್ಮ ಭೀಮ ವಾಪಸ್ ಹೋಗ್ತಾನೆ ಅನ್ನೋ ಒಂದು ಕಾಣ್ತಾ ಇದೆ ಕಿರಣ್. ಯಾಕಂದ್ರೆ ಅದರ ಒಂದು ಸ್ವಭಾವ ನಡವಳಿಕೆ ನೋಡಿದ್ರೆ ತುಂಬಾ ಸಿಟ್ಟಲ್ಲಿದ್ದಾನೆ. ಒಂಥರ ಯಾರನ್ನೋ ಒಬ್ಬನ್ನ ಈಗ ಏನಾದ್ರು ಕಳ್ಕೊಂಡ್ರೆ ಏನ್ ಯಾವ ರೀತಿ ಹುಡುಕ್ತಾರೋ ಅದೇ ರೀತಿ ಇದು ಒಂದು ಸೇಡು ಇರ್ಬೋದು ಅನ್ನೋ ಒಂದು ಕಾಣ್ತಾ ಇದೆ, ಎತ್ ಕಾಣ್ತಾ ಇದೆ ಕಿರಣ್.
ಅದೇ ಟಸ್ ಕಳ್ಕೊಂಡಿರೋದಕ್ಕೆ ಇನ್ನೂ ಕೋಪ ಜಾಸ್ತಿನೇ ಇದೆ.
ಹೌದು, ತುಂಬಾ ಕೋಪ ಜಾಸ್ತಿ ಇದೆ ಹೆಣ್ಣಾನೆಗೆ. ಈಗ ಗುಂಪುಗಳು ಅಂದ್ರು 4-5 ಗುಂಪುಗಳಿದಾವೆ. ಓಲ್ಡ್ ಬೆಲ್ಟ್, ಬೀಟಮ್ಮ 1, ಬೀಟಮ್ಮ 2, ಮತ್ತೆ ಮರಿ ಹಾಕಿರುವಂತ ಭುವನೇಶ್ವರಿ ಮತ್ತೆ ಓಲ್ಡ್ ಬೆಲ್ಟ್ ಬೀಟಮ್ಮ 2 ಗ್ರೂಪ್ ಅಲ್ಲಿ ಮರಿ ಹಾಕಿರುವಂತ ಹೆಣ್ಣಾನೆಗಳು ಕೂಡ ಇದಾವೆ. ಈಟಿಗೆ ಬಂದಿರುವಂತ ಹೆಣ್ಣಾನೆ ಕೂಡ ಇದೆ. ಆದ್ರೂ ಕೂಡ ಈ ಭೀಮಾ, ನಮ್ಮ ಕಾಡಾನೆ ವೈಲ್ಡ್ ಭೀಮಾ ಈಗ ಮದ ಬಂದಿರೋ ಸಮಯದಲ್ಲಿ ನಮ್ ಕಡೆಗ್ ಬಂದ್ರೆ ಕ್ಯಾಪ್ಟನ್ ಹೋದ್ ನಂತರ ಅದೇ ಒಂದು ಆ ಗ್ರೂಪಿಗೆ ರಾಜನಾಗಿ ಮೆರಿತಾ ಇದ್ದೆ. ಮತ್ತೆ ಗ್ರೂಪ್ ಒಟ್ಟಿಗೆ ಇರೋನು, ಮದ ಇಳಿಯೋ ತನಕನು ಗ್ರೂಪ್ ಒಟ್ಟಿಗೆ ಇದ್ದು ಮದ ಇಳಿದ ನಂತರ ಅದು ತಾನಾಗೆ ಹೋಗೋದು. ಆದ್ರೆ ಈ ಸತಿ ಹಾಗಾಗ್ತಾ ಇಲ್ಲ. ಫಸ್ಟ್ ಫೈಟ್ ನಡೀತು, ದಂತ ಕಳ್ಕೊಳ್ತು, ಮತ್ತೆ ವಾಪಸ್ಸು ಆಲೂರ್ ಕಡೆಗೆ ಹೋಯ್ತು, ಅಲ್ಲೊಂದು 10 ದಿವಸ ಇತ್ತು, ಮತ್ತೆ ಇಲ್ಲಿ ಬಂತು ಹೋಯ್ತು, ಇದೇ ನಡೀತು. ಇದು ನಡೆದ ನಂತರ ಕ್ಯಾಪ್ಟನ್ ಯಾವಾಗ ಮದ ಇಳಿತೋ, ಭೀಮನ ಎಂಟ್ರಿ ಆದ ತಕ್ಷಣ ಭೀಮನ ಒಂದು ವಾಸನೆ ಗ್ರಹಿಸಿ ಮುಖಾಮುಖಿ ಆದಾಗ ನಮ್ಮ ಕ್ಯಾಪ್ಟನ್ ಕಣ್ಮರೆ ಆಗ್ತಾನೆ, ಅಲ್ಲಿಂದ ತಪ್ಪಿಸ್ಕೊಳ್ತಾನೆ ಭೀಮನ ಕೈಯಿಂದ. ಇದು ವಾಪಸ್ ಹಿಂಬಾಲಿಸುತ್ತೆ ಒಂದು ಸಕಲೇಶ್ಪುರ ಬೇಲೂರು ರೇಂಜ್ ಇಂದ ಸಕಲೇಶ್ಪುರ ರೇಂಜ್ ಕಡೆಗೆ ಒಂದು 5-6 ಕಿಲೋಮೀಟರ್ ದೂರ ಅದನ್ನ ಉದಯವಾರ ಗ್ರಾಮ ಅಂತ ಇದೆ, ಅಲ್ಲಿವರೆಗೂ ಕೂಡ ಹಿಂಬಾಲಿಸ್ತಾನೆ. ಆದ್ರೆ ಅಲ್ಲಿಂದ ಮತ್ತೆ ವಾಪಸ್ ಬಂದ ನಮ್ಮ ಭೀಮ ಗುಂಪಲ್ಲೂ ಸೇರ್ತಾ ಇಲ್ಲ, ಗುಂಪಲ್ಲೂ ಈಗ ಹೋಗ್ತಾ ಇದ್ದಾನೆ, ಭೇಟಿ ಆಗ್ತಾ ಇದ್ದಾನೆ, ಮತ್ತೆ ವಾಪಸ್ ಒಂಟಿಯಾಗಿ ಓಡಾಡ್ತಾ ಇದ್ದಾನೆ ಅಂದ್ರೆ ಇದರ ನಡವಳಿಕೆ ನೋಡಿದ್ರೆ ಕ್ಯಾಪ್ಟನ್ ನ ಹಿಂಬಾಲಿಸ್ತಾ ಇರ್ಬೋದು ಅಂತ ಒಂದು ಎದ್ದು ಕಾಣ್ತಾ ಇದೆ ಕಿರಣ್.
ಅದೇ ಕ್ಯಾಪ್ಟನ್ ಸಿಗೋ ಚಾನ್ಸಸ್ ಇಲ್ಲ, ಏನಕ್ಕಂದ್ರೆ ಅದಕ್ಕೂ ಫುಲ್ ಮದ ಕಮ್ಮಿ ಆಗಿದೆ, ಅದು ಇವಾಗ ಕೈಗೆ ಸಿಗಲ್ಲ ಅದು.
ಹೌದು, ಈಗ ಅದು ಕೈಗೆ ಸಿಕ್ಕಲ್ಲ. ಮತ್ತೆ ಈಗ ಎಸ್ಲೂರು ಭಾಗದ ಕಡೆಗೆ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ, ಎಸ್ಲೂರು ಕಾಡೊಳಗಿದೆ ಅಂತ. ಅಲ್ಲಿರುವಂತ ಸಲ್ಗಗಳು ಮತ್ತೆ ಒಂಟಿಯಾಗಿ ಇದೆಯೋ ಅಥವಾ ಗ್ರೂಪಿಗೆ ಸೇರಿದೆಯೋ ಅದು ಅಂತ ಏನು ಮಾಹಿತಿ ಸಿಗ್ತಾ ಇಲ್ಲ. ಮಾಹಿತಿ ಬಂದಿರೋ ಪ್ರಕಾರ ಒಂಟಿಯಾಗಿ ಓಡಾಡ್ಕೊಂಡಿದೆ ಅಲ್ಲಿ ಇಲ್ಲಿ ಅಂತ. ಅಕಸ್ಮಾತ್ ಭೀಮಾ ಅದನ್ನೇ ಹಿಂಬಾಲಿಸ್ತಾ ಇದ್ದಾನೆ ಅಂತ ನಮ್ಗೆ ಕಾಣ್ತಾ ಇದೆ ಕಿರಣ್.
ಅಂದ್ರೆ ಭೀಮಾ ಯಾರಿಗೂ ಏನು ಮಾಡ್ತಾ ಇಲ್ಲ ಇವಾಗ, ನ್ಯೂಸ್ ಅಲ್ಲೆಲ್ಲ ಸುಮ್ ಸುಮ್ನೆ ಆಗ್ತಾ ಇದಾರೆ ಅದು ಅಷ್ಟು ಸುಲಭ ಭೀಮಂತ.
ಇಲ್ಲ, ಅದು ನೋಡಿ ಮದ ಬಂದಿರುವಂತ ಕಾಡಾನೆ ಇದೆ. ಮೊನ್ನೆ ದಿವಸ ನಮ್ ಕಣ್ಣಿಗ್ ಬಿದ್ದು ಕೂಡ ತೋಟದಲ್ಲಿ ನಮ್ ಸ್ನೇಹಿತರಿಗೆ ಕಾರ್ ಹಿಂದ್ಗಡೆ ಬಂದು ಕೂಡ ಮತ್ತೆ 16 ಜನ ಕೆಲಸ ಮಾಡ್ತಾ ಇದ್ರು. ಅದನ್ನ ನೋಡಿ ಕೂಡ ನಮ್ ಭೀಮಾ ಏನು ಮಾಡ್ದಲೆ ತಾನಾಗೆ ಅದು ಹೋಯ್ತು. ಇದು ಮುಂದೆ ಸಿಕ್ಕಿದಾಗ ವಿಡಿಯೋ ತೆಗಿಯಕ್ ಹೋಗೋದು, ಅದ್ ಬರ್ತಾ ಇರ್ಬೇಕಾದ್ರೆ ಅದು ಫ್ರಂಟಿಗೆ ವಿಡಿಯೋ ತೆಗಿಯೋದು. ಈಗ ಹೊಸ ಜನ ಕಂಡ್ರೆ, ಈಗ ನಾವು ನೋಡಿ ಭೀಮನ್ ಹತ್ರ ಹೋಗ್ತಲೇ ಇರ್ತೀವಿ, ಅದಕ್ಕೊಂದು ಮುಖ ಪರಿಚಯ ತರ ನಮ್ಗೂ ಅದಕ್ಕೂ ಸಂಬಂಧ ಇದೆ. ಯಾಕಂತ ಹೇಳ್ತಾ ಇದೀವಿ ಅಂದ್ರೆ, ಭೀಮ ಬಂದಾಗ ನಾವು ಎಂಟ್ರಿ ಕೊಟ್ಟೆ ಕೊಡ್ತೀವಿ, ಅದನ್ನ ನೋಡ್ತೀವಿ, ಯಾವ ರೀತಿ ನೋಡ್ಬೇಕು ಆ ರೀತಿ ದೂರದಿಂದ ನೋಡ್ತೀವಿ. ಅದ್ರ ನಂತರ ಅದು ಯಾಕಡೆಗೆ ಹೋಗುತ್ತೆ ಅಂತ ಒಂದು ಮಾಹಿತಿನ ನಾವು ತಿಳ್ಕೊಂಡು ಇಲಾಖೆಗೆ ತಿಳಿಸುವಂತ ನಾವು ಕೆಲಸ ಮಾಡ್ತೀವಿ. ಇಲಾಖೆಯವ್ರಿಗೆ ಬಂದಿಲ್ಲ, ETF ನವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ. ಆದ್ರೆ ಈಗ ಕಾಡಾನೆ ಈಗ ಒಂದು ತೋಟದೊಳಗೆ ಹೋಯ್ತು ಅಂತ ಹೇಳಿದ್ರೆ ಅದನ್ನ ವಿಡಿಯೋ ಮಾಡೋದು ಮತ್ತೆ ಬೇಕು ಬೇಕು ಅಂತ ಏನು ಮಾಡಲ್ಲ ಅಂತ ಮುಂದೆ ಹೋಗೋದ್ ಮಾಡಿದ್ರೆ ಅದು ಒಂದು ಹೆದರ್ಸೋವಂತ ಒಂದು ಕೆಲಸನ ನಮ್ಮ ಕಾಡಾನೆಗಳು ಮಾಡೇ ಮಾಡ್ತವೆ. ಭೀಮಾನೆ ಅಂತ ಅಲ್ಲ, ಬೇರೆ ಕಾಡಾನೆ ಆದ್ರೆ ತುಂಬಾ ಆಟಾಡಿಸ್ಬಿಡ್ತವೆ. ಆದ್ರೆ ನಮ್ ಭೀಮಾ ಆಗೋ ಹೊತ್ತಿಗೆ ಸ್ವಲ್ಪ ಭಯ ಬೀಳ್ಸುತ್ತೆ. ಭಯ ಅಂದ್ರೆ ಬೆದರ್ಸ್ತಾರಲ್ಲ ಆ ರೀತಿ, ಸ್ವಲ್ಪ ಏನು ಅದೇನು ಬೆರ್ಸೋದಿಲ್ಲ, ಆದ್ರೆ ಸ್ವಲ್ಪ ಹೆದರ್ಸುತ್ತೆ, ನಿಲ್ಲುತ್ತೆ. ಆದ್ರೆ ಬೆರ್ಸಿರುವಂತದ್ದು ವಿಡಿಯೋ ಯಾವ್ದು ಬಂದಿಲ್ಲ, ಅದು ಸುಳ್ಳು ಮಾಹಿತಿ ಇದೆ. ಸುಖ ಸುಮ್ನೆ ಒಂದು ಕಾಡಾನೆ ಮೇಲೆ ಇಲ್ದಲೇ ಇರೋ ರೀತಿ ಅದನ್ ಮೇಲೆ ತಪ್ಪು ಹೊರ್ಸೋದು ತಪ್ಪಿದೆ. ಯಾಕಂತ ಹೇಳಿದ್ರೆ ಒಂದು ಕಾಡಾನೆ ಅಂದ್ಮೇಲೆ ಒಂದು ಮನುಷ್ಯ ಸಿಕ್ಕಾಗ ಅದಕ್ಕೂ ಮನುಷ್ಯರಿಗೆ ನನ್ಗೇನೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದಕ್ಕೂ ಒಂದು ಭಾವನೆ ಇರುತ್ತೆ. ಅದು ಏನ್ ಮಾಡುತ್ತೆ, ಅದನ್ನು ಭಯ ಆಗಿ ಅದು ಜನಗಳ ಮೇಲೆ ದಾಳಿ ಮಾಡುವಂತ ಕೆಲಸ ಮಾಡುತ್ತೆ. ಆದ್ರೆ ನಮ್ ಭೀಮ ನೋಡಿ ಬೆದರ್ಸುತ್ತೆ ತಾನಾಗ್, ಮತ್ತೆ ಅದು ಜಾಗ ಅದು ಅದ್ರ ಪಾಡಿಗೆ ಅದು ಅದ್ರ ರಸ್ತೆಲಿ ಹೋಗುತ್ತೆ. ಆ ಬರೋ ರಸ್ತೆಗೆ ಅಡ್ಡ ನಿಂತ್ಕೊಂಡು ಮುಂದ್ಗಡೆ ನಿಂತ್ಕೊಂಡು ಬೇರೆ ರೀತಿ ಮಾಡಿದಾಗ ಏನಾಗುತ್ತೆ ಅಂದ್ರೆ ಅದು ನನಗ್ ತೊಂದರೆ ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಜನಗಳ ಮೇಲೆ ದಾಳಿ ಮಾಡುವಂತ ಕೆಲಸ ಯಾವ್ದೇ ಕಾಡಾನೆ ಇದ್ರು ಮಾಡೇ ಮಾಡ್ತಾರೆ. ಆದ್ರೆ ಭೀಮಾ ಇಷ್ಟುವರೆಗೆ ಆ ರೀತಿ ಮಾಡಿಲ್ಲ. ಅದು ಮೊನ್ನೆ ಬಂದಿರೋದು ಕೂಡ ಓಡ್ ಬರ್ತಾರಂತ ವಿಡಿಯೋ, ದೂರದೆಲ್ಲ ಬರ್ತಾರೆ, ಅವರೇ ಹೆದರಿ ಜನಗಳು ಓಡ್ ಬರ್ತಾರಂತ ವಿಡಿಯೋ. ಆನೆ ನಮ್ಮ ಭೀಮಾ ಆನೆ ಯಾವ್ದು ರೀತಿ ಹಿಂಬಾಲಿಸಿ ಬೆರ್ಸಿರುವಂತ ವಿಡಿಯೋ ಯಾವ್ದು ಸಿಕ್ಕಿಲ್ಲ ಕಿರಣ್. ಅದು
ಸರ್, ಹಾಗೆ ಸುಳ್ಯ ಕಡೆ ಒಂದು ಕಾಡಾನೆಗೆ ತುಂಬಾ ಏಟಾಗಿ ಇದು ರಕ್ತ ಕೂಡ ಬರ್ತಾ ಇದೆ ಅಂತ ನ್ಯೂಸ್ ಬಂತು, ಅಲ್ಲಿದ್ದು ಮಾಹಿತಿ.
ಹೌದು, ಅಲ್ಲಿಂದ ನೋಡಿ ಎಷ್ಟೋ ಜನ ನಮಗೆ ಕಾಲ್ಸ್ ಮಾಡ್ತಾ ಇರ್ತಾರೆ, ಮೆಸೇಜ್ಗಳಲ್ಲಿ ಕಾಮೆಂಟ್ಗಳನ್ನ ಹಾಕ್ತಾ ಇರ್ತಾರೆ. ಸರ್, ಅಲ್ಲಿ ಒಂದು ಆನೆ ಕಾರ್ಯಪಡೆ ಅನ್ನೋ ಒಂದು ಟೀಮ್ ಇಲ್ಲ.
ಇಲಾಖೆಯವರು ಅಲ್ಲಿ ಕಾಡಿಂದ ನಾಡಿಗೆ ಬಂದು ಬೆಳೆ ನಷ್ಟ ಮಾಡ್ತಾ ಇದೆ, ಕಾಡಾನೆಗಳಿಗೆ ಗಾಯ ಆಗಿ ಕೊಳ್ತು ಹೋಗ್ತಾ ಇದೆ. ಮತ್ತೆ ಇನ್ನಿತರ ಒಂದು ಆನೆನ ಓಡ್ಸಕ್ ಹೋಗಿ ಸ್ಥಳೀಯರು ಆನೆ ಕಾಲಿಗೆ ಸಿಕ್ಕಿ ಸಾವಾಗಿದೆ. ಮತ್ತೆ ಇನ್ನಿತರ ಉಪ್ಪಿನ ಅಂಗಡಿಲಾಗಿರ್ಬೋದು, ಹೊಳೆಯಲ್ಲಿ ಈಜೋಡ್ಕೊಂಡು ಎರಡು ಆನೆಗಳು ಊರ್ ಕಡೆಗೆ ಬರ್ತಾ ಇದಾವೆ. ಮತ್ತೆ ರಾತ್ರಿ ಹೊತ್ತು ಅಲ್ಲಿಯ ಒಂದು ರೈತರಿಗೆ, ಎಲ್ಲಿಯವರಾಗ್ಲಿ ಎಲ್ಲಾ ರೈತರು ಒಂದೇ, ಅಲ್ಲಿ ಸುಳ್ಯ ಭಾಗ ಆಗಿರ್ಬೋದು, ಬೆಳ್ತಂಗಡಿ ಆಗಿರ್ಬೋದು, ಶಿಶಿಲ ಅನ್ನೋ ಗ್ರಾಮ ಆಗಿರ್ಬೋದು, ನೀವು ಪೇಪರ್ ಅಲ್ಲೆಲ್ಲ ನೋಡಿರ್ಬೋದು. ಅಲ್ಲಿ ಕೂಡ ಒಂದು ಆ ಬೆಳೆ ನಷ್ಟ ಮಾಡ್ತಿರುವಂತದ್ದು, ಒಂದು ಸಾವಾಗಿರೋದು, ಅದ್ರ ಮೇಲೆ ಪ್ರತಿಭಟನೆನೂ ಕೂಡ ಮಾಡಿದ್ದಾರೆ. ಇವತ್ತು ಅಲ್ಲಿ ಯಾಕೆ ಆನೆ ಕಾರ್ಯಪಡೆ ಟೀಮ್ ಇಲ್ಲ? ಯಾಕೆ ಸರ್ಕಾರ ಇವತ್ತು ಅರಣ್ಯ ಇಲಾಖೆ ಸಚಿವರಾಗಿರ್ಬೋದು, ಸರ್ಕಾರ ಇವತ್ತು ಅದ್ರ ಮೇಲೆ ಒಂದು ಕ್ರಮ ಜರುಗಿಸ್ಬೇಕು. ಕ್ರಮ ಅಂತ ಹೇಳಿದ್ರೆ ಯಾವ ರೀತಿ ಕಾಡಿಂದ ನಾಡಿಗೆ ಬಂದವನ್ನ ಕಾಡಿಗೆ ಯಾವ ರೀತಿ ಅಟ್ಟೋದು ಅನ್ನೋ ಒಂದು ಟೀಮ್ ಮಾಡ್ತಾರೆ. ಆನೆ ಕಾರ್ಯಪಡೆ ಮತ್ತೆ ಆನೆ ಹಿಂಬಾಲಕರು ಅದನ್ನ ಎಲ್ಲಿದೆ ಅಂತ ನೋಡಿ ಎಲ್ಲಿ ಬರ್ತಾ ಇದೆ ಅಂತ ಜನಗಳಿಗೆ ಮಾಹಿತಿ ಕೊಡೋದಾಗಿರ್ಬೋದು. ಇದನ್ನ ಯಾಕೆ ಕಟ್ಟುನಿಟ್ಟಾಗಿ ಮಾಡ್ತಾ ಇಲ್ಲ? ಇವತ್ ಯಾಕೆ ಅರಣ್ಯ ಇಲಾಖೆಯವರು ಅಲ್ಲಿಯ ಒಂದು ಅರಣ್ಯ ಇಲಾಖೆಯವರು ಮಾಡ್ತಾ ಇಲ್ಲ? ನಮ್ ಸೈಡ್ ಇರೋಂಗೆನೆ 70ರಿಂದ 80 ಕಾಡಾನೆಗಳು ಇದಾವೆ ಅಂತ ಹೇಳ್ಬಿಟ್ಟು ಮಾಹಿತಿ ಕೂಡ ಅಲ್ಲಿ ಆ ಸ್ಥಳೀಯರು ಕೊಡ್ತಾ ಇದ್ದಾರೆ. ಯಾಕೆ ಅಲ್ಲಿಯ ಒಂದು ಸ್ಥಳೀಯರ ಮೇಲೆ ಇವತ್ತು ಸರ್ಕಾರ ಯಾಕೆ ಕಾಳಜಿ ವಹಿಸ್ತಿಲ್ಲ ಅಂತ ನಮ್ಮ ಒಂದು ಅಭಿಪ್ರಾಯ ಇದೆ. ತಕ್ಷಣ ಅಲ್ಲಿಗೊಂದು ETF ಸಿಬ್ಬಂದಿ, RRT ಆಗಿರ್ಬೋದು, ತಕ್ಷಣ ಅಲ್ಲಿಗೆ ನೇಮಕ ಮಾಡಬೇಕು. ಅಲ್ಲಿಗೊಂದು ಅಲ್ಲಿಯ ಒಂದು ಸ್ಥಳೀಯರ ಒಂದು ಏನಿದೆ ಒಂದು ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು. ಅಲ್ಲಿಯ ಸ್ಥಳೀಯ ಶಾಸಕರಾಗಿರ್ಬೋದು, ಇದ್ರ ಮೇಲೆ ಅರಣ್ಯ ಸಚಿವರು ಕೂಡ ಮನವಿ ಮಾಡಿದ್ದಾರೆ. ನಾವು ಕೂಡ ನಮಗೆ ಇಲ್ಲಿ ಕಾಲ್ಸ್ ಬರ್ತಿರೋ ಪ್ರಕಾರ, ಕಾಮೆಂಟ್ಗಳು ಹಾಕ್ತಿರೋ ಪ್ರಕಾರ ನಾವು ಕೂಡ ಒಂದು ಸ್ಪಂದಿಸ್ಬೇಕಾಗುತ್ತೆ. ಅದ್ರ ಬಗ್ಗೆ ನಾವು ಸರ್ಕಾರಕ್ಕೂ ಕೂಡ ನಮ್ ಕಡೆಯಿಂದ ಒಂದು ಅಲ್ಲಿಯ ಜನತೆಗೆ ಒಂದು ಮನವಿ ಮಾಡ್ತೀವಿ. ಈ ಒಂದು ಮಾನವ ಮತ್ತು ಕಾಡಾನೆಗಳ ಈ ಏನ್ ಸಂಘರ್ಷ ನಡೀತಾ ಇದೆ ಇವತ್ತು, ರೈತರು ಮತ್ತೆ ಕಾಡಾನೆಗಳ ಒಂದು ಬೆಳೆ ನಷ್ಟ ಆಗಿರ್ಬೋದು, ಕಾಡಾನೆ ಬಂದು ಉಪಟಳ ಕೊಡೋದಾಗಿರ್ಬೋದು, ಮತ್ತೆ ಕಾಡ್ ಕೋಣಗಳಾಗಿರ್ಬೋದು, ಕಡವೆಗಳಾಗಿರ್ಬೋದು, ತುಂಬಾ ವಿಪರೀತವಾಗಿ ಮಿತಿ ಮೀರಿದೆ. ಕಾಡಿಂದ ನಾಡಿಗೆ ಬಂದಿದಾವೆ. ಏನ್ ಸಮಸ್ಯೆ ಆಗಿದೆ ಕಾಡಲ್ಲಿ, ಏನ್ ಆಗ್ತಾ ಇದೆ ಕಾಡೊಳಗೆ? ಕಾಡೊಳಗೆ ಏನಾದ್ರೂ ಜನಗಳು ಹೋಗಿ ಸೇರ್ಕೊಂಡಿದ್ರಾ, ಅದ್ರಿಂದ ಅದು ಅಲ್ಲಿಂದ ನಾಡಿಗ್ ಬರ್ತಾ ಇದಾವ, ಅಥವಾ ಅಲ್ಲಿ ಕಾಡಲ್ಲಿ ಅದಕ್ಕೆ ಏನು ಮೇವು ಸಿಗ್ತಾ ಇಲ್ವಾ? ಅದ್ರ ಬಗ್ಗೆ ಇದನ್ನ ಒಂದು ಪರಿಶೀಲಿಸ್ಬೇಕು. ಅರಣ್ಯ ಸಚಿವರಾಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಇದನ್ನ ಪರಿಶೀಲಿಸ್ಬೇಕು. ಯಾಕೆ ಕಾಡು ಪ್ರಾಣಿಗಳು ನಾಡಿಗೆ ಬರ್ತಾ ಇದಾವೆ, ಯಾತಕ್ಕೋಸ್ಕರ ಬರ್ತಾ ಇದೆ, ಇದು ಪ್ರಶ್ನೆಯಾಗಿ ಉಳಿತಾ ಇದೆ ಜನಗಳ ಮೇಲೆ. ಎಲ್ಲ ಗೊತ್ತಿದ್ರು ಕೂಡ ಇವತ್ತು ಮಾತಾಡಕ್ ಹೋಗೋರ್ ಮೇಲೆ ಪ್ರಕರಣನ ದಾಖಲ್ ಮಾಡ್ತಾ ಇದ್ದಾರೆ ಇವತ್ತು. ಯಾಕಂತ ಹೇಳಿದ್ರೆ ಸತ್ಯ ಮಾತಾಡೋರಿಗೆ ಇವತ್ತು ಕೇಸ್ ಅನ್ನೋದು ಒಂದು ಅವ್ರ ಮೇಲೆ, ಅವ್ರ ವಿರುದ್ಧ ಒಂದು FIR ಮಾಡೋದು, ಕೇಸ್ ಮಾಡೋದು ಮಾಡಿ ಅವ್ರಿಗೆ ಒತ್ತಡನ ಹೇರಿ ಧ್ವನಿ, ಸತ್ಯದ ಒಂದು ಧ್ವನಿ ಯಾರು ಕೂಡ ಎತ್ತಬಾರ್ದು ಅನ್ನೋ ರೀತಿಲಿ ಇದು ದಬ್ಬಾಳಿಕೆ ರೀತಿಯಲ್ಲಿ ಕಾಣ್ತಾ ಇದೆ. ಇದು ನಾನು ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ, ನಾವು ದಬ್ಬಾಳಿಕೆ ಮಾಡ್ತಾ ಇಲ್ಲ.
ನಾವೇನು ಕೆಟ್ಟದನ್ನ ಕೇಳ್ತಾ ಇಲ್ಲ. ಅಲ್ಲಿಯ ಇರುವಂತ ರೈತರು, ಸಾರ್ವಜನಿಕರಾಗಿರ್ಬೋದು, ಮಕ್ಕಳು ಮರಿ ಆಗಿರ್ಬೋದು, ಆ ತೋಟ ಸಣ್ಣ ಪುಟ್ಟ ತೋಟಗಳಿರುತ್ತೆ, ಬೆಳೆ ನಷ್ಟ ಆಗ್ತಾ ಇದೆ. ಹಾಗಾಗಿ ಅದನ್ನ ಯಾವ ರೀತಿ ಕಾಡಿಂದ ಬರುತ್ತೋ ಅದೇ ರೀತಿ ಯಾವ ರೀತಿ ಕಾಡಿಗೆ ಅಟ್ಟೋದು ಅನ್ನೋದು ಒಂದು ಪ್ರಕ್ರಿಯೆಯನ್ನ ತಕ್ಷಣವೇ ಅರಣ್ಯ ಸಚಿವರು ಮಾಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಸರ್, ಹಾಗಾದ್ರೆ ಲಾಸ್ಟ್ಗೆ ನಮ್ಮ ಭೀಮಾ ಬಿಂದಾಸಾಗಿ ವಾಕ್ ಮಾಡ್ತಾ ಚೆನ್ನಾಗಿದ್ದಾನೆ.
ಹೌದು, ಈಗ ಭೀಮಾ ಬಿಂದಾಸ್ ಆಗಿ ವಾಕ್ ಮಾಡ್ತಾ ಇದೆ. ಮತ್ತೆ ನಿಮ್ ಮಾಧ್ಯಮದ ಮುಖಾಂತರ ಎಲ್ರಿಗೂ ಮನವಿ ಮಾಡೋದೇನಂತ ಹೇಳಿದ್ರೆ, ನಾವು ಆನೆಗಳ ವಿಡಿಯೋ ಹಾಕಿದ್ರು ಕೂಡ ನಾವು ಇಲಾಖೆಯವ್ರ ಜೊತೆಯಲ್ಲಿ ದೂರದಿಂದ ನಾವು ವಿಡಿಯೋಗಳನ್ನ ಮಾಡ್ತೀವಿ. ಮತ್ತೆ ನಾವು ತಲೆಗಟ್ಟಿದೆ ಅಂತ ಯಾರೂ ಕೂಡ ಹೋಗಿ ಬಂಡೆ ಚಚ್ಕೊಳಕ್ಕಾಗಲ್ಲ. ಆನೆ ದೊಡ್ಡ ಪ್ರಾಣಿ ಇದೆ, ನಾವು ಮನುಷ್ಯರು ಸಣ್ಣವರಿದ್ದೀವಿ. ಆದ್ರೂ ಕೂಡ ಅದು ವಾಸನೆ ಹೋಗ್ತಾ ಇರೋ ದಾರಿಗೆ ನಾವು ಅಡ್ಡ ಹೋಗ್ಬಾರ್ದು. ವಿಡಿಯೋ ಮಾಡೋ ಹುಚ್ಚಾಗಿರ್ಬೋದು, ಮತ್ತೆ ಬೇರೆ ರೀತಿ ಆಗಿರ್ಬೋದು, ಆನೆನ ನೋಡೋ ಹುಚ್ಚಾಗಿರ್ಬೋದು, ಇದ್ರೂ ಕೂಡ ನಾವು ಸೇಫ್ ಅಲ್ಲಿ ಇದ್ರೆ ಮಾತ್ರ ಅದನ್ನ ನಾವು ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನಾವು ಅದಕ್ಕೆ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಒಂದೊಂದ್ ಸಂದರ್ಭದಲ್ಲಿ ನಾವು ವಿಡಿಯೋಗಳೇ ಮಾಡಲ್ಲ, ನಾವು ನೋಡ್ಕೊಳ್ತೀವಿ, ಇಲಾಖೆಯವ್ರಿಗೆ ಮಾಹಿತಿ ಕೊಡ್ತೀವಿ. ಅವ್ರು ಬಂದ ನಂತರ ನಾವು ಅವ್ರ ಪ್ರಕ್ರಿಯೆ ಮುಖಾಂತರ ಒಂದ್ ದಾರಿ ಇರುತ್ತೆ, ಯಾವ ರೀತಿ ಆನೆನ ನೋಡ್ಬೇಕು, ಯಾವ ರೀತಿ ಓಡ್ಬೇಕು, ಯಾವ ರೀತಿ ನಿಲ್ಬೇಕು ಅನ್ನೋ ರೀತಿಲಿ ಅದೇ ರೀತಿ ನಾವು ಅದನ್ನ ಫಾಲೋ ಮಾಡ್ತೀವಿ. ಆದ್ರೆ ಹೊಸೊಬ್ರಿಗೆ ಎಲ್ರೂ ಮಾಡ್ತಾ ಇದಾರಂತ ನೀವು ಹತ್ರದಿಂದ ನೋಡೋದಾಗ್ಲಿ ಮಾಡೋದಾಗ್ಲಿ, ಯಾಕಂದ್ರೆ ಅದು ಕಾಡಾನೆ ಇರುತ್ತೆ, ಸಾಕಾನೆ ಅಲ್ಲ. ಯಾಕಂದ್ರೆ ಸಾಕಾನೆ ಬಡ್ಡಿಗೆ ಹೋಗಿ ಮಾವುತರು ಇಲ್ದಿದ್ದ ಟೈಮಲ್ಲಿ ನಾವು ಅದರ ಒಂದು ದಂತ ಮುಟ್ಟೋದಾಗ್ಲಿ ಸೊಂಡ್ಲು ಮುಟ್ಟೋದಾಗ್ಲಿ ಮಾಡಿದ್ರೆ ಎತ್ತಿ ಬಿಸಾಡುತ್ತೆ ಸಾಕಾನೆ. ಯಾಕಂದ್ರೆ ಎಷ್ಟೋ ವಿಡಿಯೋಗಳಲ್ಲಿ ನಾನು ನೋಡಿದೀನಿ. ಆದ್ರೆ ಅದೇ ಒಂದ್ ಕಾಡಾನೆ ಮನುಷ್ಯರ ಒಂದು ನಡವಳಿಕೆ ಗೊತ್ತಿರಲ್ಲ, ಅದಕ್ಕೆ ಮನುಷ್ಯರು ಯಾರು ಅಂತ ಗೊತ್ತಿರಲ್ಲ, ಅವ್ರು ನಮ್ಗೆ ನಮ್ಮ ಮೇಲೆ ಒಂದು ದಾಳಿ ಮಾಡ್ತಾರೆ ಅನ್ನೋ ಒಂದು ಸಂದರ್ಭದಲ್ಲಿ ಕಾಡಾನೆನೂ ಏನ್ ಮಾಡುತ್ತೆ, ನಮ್ಮ ಮೇಲೆ ದಾಳಿ ಮಾಡಕ್ ಬರುತ್ತೆ. ನಾವು ಮಾಡ್ಲಿ ಬಿಡ್ಲಿ, ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಿದೆ ಮನುಷ್ಯರಾಗಿ. ಹಾಗಾಗಿ ಎಲ್ರಿಗೂ ಕೂಡ ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿ ಕೇಳ್ಕೊಳ್ತೀನಿ ಕಿರಣ್.
ಸರ್, ಈಗ ಅರ್ಜುನನ್ ವಿಷಯದಲ್ಲಿ ಕೇಸ್ ಆಗಿದೆ ಅಂತಲ್ಲ, ಏನ್ ವಿಷಯ ಸರ್ ಅದು?
ಇವತ್ತು ಏನ್ ನಡೀತಾ ಇದೆ ಅಂತ ಹೇಳಿದ್ರೆ ಕಿರಣ್, ಇವತ್ತು ಸತ್ಯ ಮಾತಾಡೋರಿಗೆ ಎಲ್ಲಿ ಹೋದ್ರು ಅವರಿಗೆ ಪೆಟ್ಟಿರುತ್ತೆ ಅನ್ನೋದು ಇದೊಂದು ಒಂದು ವನ್ಯಜೀವಿ ಪ್ರೇಮಿಗಳಾಗಿರ್ಬೋದು, ಪರಿಸರವಾದಿಗಳಾಗಿರ್ಬೋದು, ರೈತರಾಗಿರ್ಬೋದು, ಇವತ್ತು ಸತ್ಯ ಮಾತಾಡಕ್ಕೆ ಸತ್ಯ ಕೇಳೋಕ್ ಹೋದ್ರೆ ಅವ್ರ ಮೇಲೆ ಒಂದು ಪ್ರಕರಣನ ದಾಖಲ್ ಮಾಡ್ತೀವಂತ ಬೆದರಿಕೆನ ಹುಡ್ತಾರೆ, ಮತ್ತೆ ಪ್ರಕರಣನೂ ಕೂಡ ದಾಖಲ್ ಮಾಡ್ತಾರೆ ಇವತ್ತು. ಯಾಕಂತ ಹೇಳಿದ್ರೆ ಅರ್ಜುನನ ವಿಷಯದಲ್ಲಿ ಅವತ್ತು ಇಲ್ಲಿದ್ದಂತಹ ಕಾಡಾನೆಗಳು ತುಂಬಾ ಇತ್ತು ಬೇಲೂರು ರೇಂಜ್ ಒಳಗೆ, ಮತ್ತೆ ಸಕಲೇಶ್ಪುರ ಕಾಫಿ ತೋಟಗಳಿಗೆ ಬಂದು ಬೆಳೆ ನಷ್ಟ ಮಾಡ್ತಾ ಇರುವಂತ ಆನೆಗಳು ಕಾಫಿ ತೋಟದಲ್ಲೇ ಇತ್ತು. ಆದ್ರೂ ಕೂಡ ಅರಣ್ಯಕ್ಕೆ ತಗೊಂಡೋಗಿ ಕಾರ್ಯಾಚರಣೆ ಮಾಡ್ಬೇಕಂತ ಹೇಳ್ಬಿಟ್ಟು ಏನೂ ಇರ್ಲಿಲ್ಲ. ಅದು ಅಲ್ಲಿ ನೋಡ್ಬೇಕಂತ ಹೇಳಿದ್ರೆ ಅಲ್ಲಿ ಸುಮಾರು ದೈತ್ಯಾಕಾರದ ಆನೆಗಳು ಇದಾವೆ. ಯಾಕೆ ನಾನು ಅವತ್ತು ಹೇಳಿದ್ದೆ ನಿಮ್ ಮಾಧ್ಯಮದ ಮುಖಾಂತರ, ಬಿಸ್ಲೆ ಘಾಟ್ ಆಗಿರ್ಬೋದು, ಚಾರ್ಮುಡಿ ಘಾಟ್ ಆಗಿರ್ಬೋದು, ಶಿರಾಡಿ ಘಾಟ್ ಆಗಿರ್ಬೋದು, ಮತ್ತೆ ಶಿಶಿಲ, ಮತ್ತೆ ಸುಳ್ಯ, ಬೆಳ್ತಂಗಡಿ ಇಂಥ ಭಾಗಗಳು ಕೂಡ ದೈತ್ಯಾಕಾರದ ಕಾಡಾನೆಗಳು ಕಾಡೊಳಕ್ಕಿದ್ದವು ಇವತ್ತು ನಾಡಿಗೆ ಬರ್ತಾ ಇದಾವೆ. ಎಷ್ಟೋ ಬೆಳೆ ನಷ್ಟ ಮಾಡ್ತಾ ಇದ್ದಾವೆ. ಅಲ್ಲಿಯ ಸ್ಥಳೀಯರು ಕೂಡ ಇದ್ರ ಬಗ್ಗೆ ಮನವಿನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಆವತ್ತು ಯಸಳೂರ್ ಭಾಗದಲ್ಲಿ ನಮ್ಮ ಅರ್ಜುನನ ಒಂದಕ್ ಮದ ಬಂದಿತ್ತು, ಬಾಕಿ ಸಾಕಾನೆಗಳು ಕೂಡ ಇತ್ತು. ಆ ಕಾಡೊಳಗ್ ಹೋಗಿ, ಆ ಮುಳ್ ಕಾಡೊಳಗ್ ಹೋಗ್ಬಿಟ್ಟು ಒಂದು ಕಾರ್ಯಾಚರಣೆಯನ್ನ ಇವರು ಹಮ್ಮಿಕೊಳ್ತಾರೆ. ಆ ಸಂದರ್ಭದಲ್ಲಿ ಒಂದು ಆನೆ, ಕಾಡಾನೆ ಬರುತ್ತೆ. ಕಾಡಾನೆ ಬಂದು ನಮ್ಮ ಅರ್ಜುನನ್ ಮೇಲೆ ದಾಳಿ ಮಾಡುತ್ತೆ ವಿಪರೀತವಾಗಿ. 1ರಿಂದ 3 ಸತಿ ದಾಳಿ ಮಾಡಿದಾಗ ಅರ್ಜುನನ ತುಂಬಾ ಕ್ರೂರವಾಗಿ ಅದು ಹೊಡೆದಾಕುತ್ತೆ. ಇದು ಎಲ್ಲರ ಕಣ್ಮುಂದೆ ಇರುವಂತ ವಿಚಾರ. ಇದ್ರ ಬಗ್ಗೆ ಸ್ವಲ್ಪ ಜನ ನಮ್ಮ ಪರಿಸರವಾದಿಗಳಾಗಿರ್ಬೋದು, ರೈತರಾಗಿರ್ಬೋದು, ಮತ್ತೆ ಸಾಮಾಜಿಕ ಹೋರಾಟಗಾರರಾಗಿರ್ಬೋದು ಇದ್ರ ಮೇಲೆ ಧ್ವನಿ ಎತ್ತಿದ್ರು. ಮತ್ತೆ ಏನಕ್ಕೆ ಇಲ್ಲಿ ತಗೊಂಡ್ ಬಂದ್ರಿ ಅರ್ಜುನನ ಒಂದು ಈ ಸಾವಿನ ಒಂದು ತನಿಖೆ ಮಾಡಿ ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ರು, ಅರಣ್ಯ ಸಚಿವರಿಗೂ ಮನವಿ ಮಾಡಿದ್ರು. ಇವತ್ತು ಇಲಾಖೆ ಎಡವಟ್ಟಿನಿಂದ ನಮ್ಮ ಅರ್ಜುನ ಸಾವಾಯ್ತು, ಇದ್ರ ಬಗ್ಗೆ ತನಿಖೆ ಮಾಡಿ ಏನಾಯ್ತು ನಮ್ಮ ಅರ್ಜುನನ್ಗೆ ಅಂತ ಹೇಳ್ಬಿಟ್ಟು ಪ್ರಶ್ನೆನ ಮಾಡಿದ್ರು. ಮತ್ತೆ ಸ್ಮಾರಕದ ವಿಷಯ ಆಗಿರ್ಬೋದು, ಇದ್ರೆಲ್ಲೆಲ್ಲ ಸಾಮಾಜಿಕ ಹೋರಾಟಗಾರರು ಇದನ್ನ ಪ್ರಶ್ನೆ ಮಾಡಿಲ್ಲ ಅಂದ್ರೆ ಯಾವುದೇ ಕೆಲಸಗಳು ಆಗಲ್ಲ. ಮತ್ತೆ ಪರಿಸರವಾದಿಗಳಾಗಿರ್ಬೋದು, ಯಾವುದೇ ರೀತಿ ಪ್ರಶ್ನೆ ಮಾಡಿಲ್ಲ ಅಂದ್ರೆ ಯಾವುದೇ ರೀತಿ ಕೆಲಸಗಳು ಆಗಲ್ಲ. ಸರ್ಕಾರಕ್ಕೆ ತಲುಪಿಸುವಂತ ಕೆಲಸ ಮಾಡೋದೇ ಸಾಮಾಜಿಕ ಹೋರಾಟಗಾರರು, ಮತ್ತೆ ಸತ್ಯ ಮಾತಾಡುವಂತಹ ಈ ಪರಿಸರವಾದಿಗಳು ಮತ್ತೆ ವನ್ಯಜೀವಿ ಪ್ರೇಮಿಗಳು ಎಷ್ಟೋ ಜನ ಇರುವಂತ ಮಾಹಿತಿನ ಸರ್ಕಾರಕ್ಕೆ ತಲುಪಿಸುವಂತ ಕೆಲಸನ ಇವತ್ತು ಮಾಡ್ತಾ ಇದ್ದಾರೆ. ಇದು ಸರ್ಕಾರಕ್ಕೆ ಒಳಿತು. ಅದನ್ನ ಬಿಟ್ಬಿಟ್ಟು ಇವತ್ತು ಸರ್ಕಾರನೇ ಇವತ್ತು ಸತ್ಯ ಮಾತಾಡೋರ್ ಮೇಲೆ ಪ್ರಕರಣ ದಾಖಲು ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳ್ಬಿಟ್ಟು ಇವತ್ತು ಜನಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇವತ್ತು ಇವ್ರ ತಪ್ಪುಗಳನ್ನ, ಇಲಾಖೆ ತಪ್ಪಾಗಿರ್ಬೋದು, ಸರ್ಕಾರದ ತಪ್ಪು ಆಗಿರ್ಬೋದು, ಅದನ್ನ ಮುಚ್ಚಾಕಕ್ಕೋಸ್ಕರ ಇವತ್ತು ಸತ್ಯ ಮಾತಾಡೋರ್ ಮೇಲೆ ಇವತ್ತು ಪ್ರಕರಣ ದಾಖಲು ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾವು ಕೇಳ್ತಿರೋ ಪ್ರಶ್ನೆ ಅಲ್ಲ. ಎಷ್ಟೋ ಜನ ಮೊನ್ನೆ ಒಂದು ಪೇಪರ್ ಇದ್ರಲ್ಲೆಲ್ಲ ನೋಡಿ ಎಲ್ಲಿ ಹೋದ್ರು ಕೂಡ ಸ್ಥಳೀಯರು ಹೋರಾಟಗಾರರೆಲ್ಲ ಬಾಯಿಲಿ ಈ ಮಾತು ಹೊರಗಡೆ ಬರ್ತಾ ಇದೆ ಕಿರಣ್. ಯಾಕಂತ ಹೇಳಿದ್ರೆ ಇವತ್ತು ಸತ್ಯಕ್ಕೆ ಬೆಲೆ ಇಲ್ವಾ? ಸತ್ಯ ಮಾತಾಡೋಕೆ ತನಿಖೆ ಮಾಡಿ ಅನ್ನೋದೇ ತಪ್ಪಾ? ಮತ್ತೆ ಅರ್ಜುನನ ಒಂದು ನಮ್ಮ ಚಾಮುಂಡೇಶ್ವರಿ ತಾಯಿಯ ಒಂದು ವಿಗ್ರಹನ ಹೊತ್ತಿರುವಂತ ಆನೆ, ಮತ್ತೆ ಅಂಬಾರಿನ ಸತತವಾಗಿ ಹೊತ್ತಿರುವಂತ ಆನೆ, ಆ ರಾಜರ ಒಂದು ಪರಂಪರೆಯನ್ನು ಎಷ್ಟೋ ಆನೆಗಳು ಅಂಬಾರಿ ಹೊತ್ತಿದ್ದು, ನಮ್ಮ ಅರ್ಜುನನ ಕೂಡ ಎಷ್ಟೋ ಬಾರಿ ಮತ್ತೆ ಅದ್ರ ಮೇಲೆ ಕಂಟಿನ್ಯೂ ಆಗಿ ಅಂಬಾರಿನ ಹೊತ್ತು ಒಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಒಂದು ಸಮ್ಮುಖದಲ್ಲಿ ಯಾರಿಗೂ ತೊಂದರೆ ಕೊಡದೆ ಎಲ್ಲಾ ರೀತಿ ಕಾರ್ಯನ ಹೇಳ್ದಂಗೆ ಅವನಿಗೆ ಕೊಟ್ಟಂತಹ ಒಂದು ಜವಾಬ್ದಾರಿನ ನಿಭಾಯಿಸುವಂತ ನಮ್ಮ ಅರ್ಜುನನ ಇವತ್ತು ಸಾವಿನ ಬಗ್ಗೆ ಒಂದು ತನಿಖೆ ಮಾಡಿ ಅಂದ್ರೆ ಅದನ್ನ ಮುಚ್ಚಾಕುವಂತ ಕೆಲಸನ ಇವತ್ತು ಮಾಡ್ತಾ ಇದ್ದಾರೆ. ಅದ್ರ ಮೇಲೆ ಧ್ವನಿ ಎತ್ತೋರಿಗೆ ಇವತ್ತು ಒಂದು ಪ್ರಕರಣ ಅಂತ ಅವರದ್ದು ದಾಖಲು ಮಾಡ್ತಾ ಇದ್ದಾರೆ. ಇದು ಬೆದರಿಸುವಂತ ಕೆಲಸ ಮಾಡ್ತಾ ಇರೋದು. ಇದು ಮಾಡಬೇಡಿ ಅಂತ ನಾನು ಸರ್ಕಾರಕ್ಕೂ ಮನವಿ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಇಲ್ಲಿಯ ಒಂದು ಸ್ಥಳೀಯರು, ಪರಿಸರವಾದಿಗಳು ಅವರ ಒಂದು ಸ್ವಂತ ಖರ್ಚಿನಲ್ಲಿ ಹೋಗಿ ಅದನ್ನ ಒಂದು ಜನಗಳಿಗೆ ತಿಳಿಸುವಂತ ಮತ್ತೆ ಸರ್ಕಾರಕ್ಕೆ ತಲುಪಿಸುವಂತ ಕೆಲಸನ ಮಾಡ್ತಾ ಇದ್ದಾರೆ. ಅದ್ರ ಮೇಲೆ ಅವ್ರ ಮೇಲೇನೆ ಒಂದು ಪ್ರಕರಣನ ದಾಖಲು ಮಾಡೋದು ಎಷ್ಟ್ರ ಮಟ್ಟಿಗೆ ಸರಿ? ಇದು ನಾನು ಎಲ್ಲಾ ಒಂದು ಜನಗಳಿಗೂ ಕೇಳ್ತಿರುವಂತ ಪ್ರಶ್ನೆನ ಇವತ್ತು ಸರ್ಕಾರಕ್ಕೂ ನಾನು ಮನವಿ ಮಾಡ್ತಾ ಇದ್ದೀನಿ, ಇಲಾಖೆಗೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಏನಾಯ್ತು ಅವತ್ತಿನ ದಿವಸ? ಯಾಕೆ ಆ ಕಾಡೊಳಕ್ ಹೋದ್ರಿ? ಇದನ್ನ ಒಂದ್ ಪ್ರಶ್ನೆ. ಯಾಕಂದ್ರೆ ಕಾಫಿ ತೋಟಗಳಲ್ಲಿ ಬಂದು ದಾಂಧಲೆ ಮಾಡ್ತಿರುವಂತ ಆನೆನ ಹಿಡಿಯೋದ್ ಬಿಟ್ಟು ಕಾಡೊಳಕ್ ಹೋಗಿ ಯಾವ್ದೋ ಒಂದು ಮದ ಬಂದಿರುವಂತ ಆನೆನ ಹಿಡಿಯಕ್ ಯಾಕೆ ಹೋದ್ರು? ಅಲ್ಲಿ ಯಾವ ಆನೆ ಇತ್ತು? ಇದು ಒಂದು ಜನಗಳಿಗೆ ತಿಳಿಸುವಂತ ಕೆಲಸ ಸರ್ಕಾರ ಮಾಡ್ಬೇಕು ಅಂತ ನಾನು ನಿಮ್ಮ ವಿಡಿಯೋದ ಮುಖಾಂತರ ಮನವಿ ಮಾಡ್ತೀನಿ ಕಿರಣ್.